ಬಾಣನ ಭಂಗಿಸಿದಂಥ ಭಾವಜನಯ್ಯನೆ ಬಾರೋ, ಬಾಣನ ಭಂಗಿಸಿದಂಥ ಭಾವಜನಯ್ಯನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಪೂತನಿಯ ಮೊಲೆಯುಂಡ ನವನೀತ ಚೋರನೆ ಬಾರೋ, ಪೂತನಿಯ ಮೊಲೆಯುಂಡ ನವನೀತ ಚೋರನೆ ಬಾರೋ, ಭೀತರಾವಣನ ಸಂಹರಿಸಿದ ಸೀತಾನಾಯಕ ಬಾರೋ, ಭೀತರಾವಣನ ಸಂಹರಿಸಿದ ಸೀತಾನಾಯಕ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಬಿಲ್ಲ ಮುರಿದು ಮಲ್ಲರಗೆದ್ದ ಪುಲ್ಲನಾಭನೇ ಬಾರೋ, ಬಿಲ್ಲ ಮುರಿದು ಮಲ್ಲರಗೆದ್ದ ಪುಲ್ಲನಾಭನೇ ಬಾರೋ, ಬೊಲ್ಲ ತೇರೊಡನೆ ನಲಿವ ಚೆಲುವ ಮೂರುತಿ ಬಾರೋ, ಬೊಲ್ಲ ತೇರೊಡನೆ ನಲಿವ ಚೆಲುವ ಮೂರುತಿ ಬಾರೋ, ವೇಣುನಾದನೇ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ.
ಮಂದರಗಿರಿಯತಿದಂಥ ಇಂದಿರ ರಮಣನೆ ಬಾರೋ, ಮಂದರಗಿರಿಯತಿದಂಥ ಇಂದಿರ ರಮಣನೆ ಬಾರೋ, ಕುಂದದೆ ಗೋವುಗಳ ಕಾಯ್ದ ಪುಂಡರಿಕಾಕ್ಷನೆ ಬಾರೋ, ಕುಂದದೆ ಗೋವುಗಳ ಕಾಯ್ದ ಪುಂಡರಿಕಾಕ್ಷನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ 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 ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ನಾರಿಯರ ಮನೆಗೆ ಹೋಗುವ ವಾರಿ ಜನಾಭನೆ ಬಾರೋ, ನಾರಿಯರ ಮನೆಗೆ ಹೋಗುವ ವಾರಿ ಜನಾಭನೆ ಬಾರೋ, ಈರೇಳು ಭುವನವ ಕಾಯುವ ಮಾರನಯ್ಯನೇ ಬಾರೋ, ಈರೇಳು ಭುವನವ ಕಾಯುವ ಮಾರನಯ್ಯನೇ ಬಾರೋ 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 ವೇಣುನಾದನೆ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಶೇಷಶಯನ ಮೂರುತಿಯಾದ ವಾಸುದೇವನೇ ಬಾರೋ, ಶೇಷಶಯನ ಮೂರುತಿಯಾದ ವಾಸುದೇವನೇ ಬಾರೋ, ದಾಸರೊಳು ದಾಸನಾದ ಆ ದಾಸರೊಳು ದಾಸನಾದ ಪುರಂದರ ಬಾರೋ ದಾಸರೊಳು ದಾಸನಾದ ಪುರಂದರ ವಿಠಲ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ. ಬಾಣನ ಭಂಗಿಸಿದಂಥ ಭಾವಜನಯ್ಯನೆ ಬಾರೋ, ಬಾಣನ ಭಂಗಿಸಿದಂಥ ಭಾವಜನಯ್ಯನೆ ಬಾರೋ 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 ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೆಂಕಟರಮಣನೆ ಬಾರೋ, ವೆಂಕಟರಮಣನೆ ಬಾರೋ. ಬಾಣನ ಭಂಗಿಸಿದಂಥ ಭಾವಜನಯ್ಯನೆ ಬಾರೋ, ಬಾಣನ ಭಂಗಿಸಿದಂಥ ಭಾವಜನಯ್ಯನೆ ಬಾರೋ, ವೇಣುನಾದ ಬಾರೋ ವೆಂಕಟರಮಣನೆ ಬಾರೋ, ವೇಣುನಾದ ಬಾರೋ ವೆಂಕಟ.
ಶ್ರೀಕಾಂತಾಯ ಕಲ್ಯಾಣ ನಿಧೇನಿಧೇರ್ತಿನಾಂ ಶ್ರೀ ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಇದು ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಮಾಲೇಕಲ್ ತಿರುಪತಿ ಗ್ರಾಮ. ಇದು ಗೋವಿಂದರಾಜ ಸ್ವಾಮಿ ಆಲಯ. ಬೆಟ್ಟದ ಮೇಲ್ಗಡೆ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ಇದ್ದಾರೆ. ಇಲ್ಲಿ ಕೆಳಗಡೆ ಗೋವಿಂದರಾಜ ಸ್ವಾಮಿ ಜೊತೆಗೆ ಮಹಾಲಕ್ಷ್ಮಿ ಅಮ್ಮನವರಿದ್ದಾರೆ. ಬೆಟ್ಟದ ಮೇಲ್ಗಡೆ ಪದ್ಮಾವತಿ ಅಮ್ಮನವರಿದ್ದಾರೆ. ಇದು ಅಂದಾಜು ಒಂಬೈನೂರು ವರ್ಷದ ದೇವಸ್ಥಾನ. ಚಿತ್ರದುರ್ಗದ ಪಾಳ್ಯಗಾರ ತಿಮ್ಮಪ್ಪ ನಾಯಕ ಅನ್ನೋ ಪಾಳ್ಯಗಾರ ಕಟ್ಟಿರೋ ದೇವಸ್ಥಾನ.
ಈಗ ಬೆಟ್ಟದ ಮೇಲ್ಗಡೆ ದೇವಸ್ಥಾನ ಏನಿದೆ ಅದು ವಸಿಷ್ಠದ ಆಶ್ರಮ. ಅವ್ರ ತಪಸ್ಸಿದ್ಧಿ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಈ ಕ್ಷೇತ್ರನ ಸಲಹೆ ಮಾಡ್ಕೊಂಡು ಇಲ್ಲಿ ಒಂದು ಶ್ರೀನಿವಾಸನ ದೇವಸ್ಥಾನ ಕಟ್ಕೊಂಡು ಆಶ್ರಮ ಕಟ್ಕೊಂಡು ತಪಸ್ ಮಾಡ್ಕೊಂಡಿರ್ತಾರೆ. ಆಷಾಢ ಶುದ್ಧ ದ್ವಾದಶಿ ದಿನ ಅವ್ರಿಗೆ ಈ ಕ್ಷೇತ್ರದಲ್ಲಿ ತಪಸ್ಸಿದ್ಧಿ ಆಗುತ್ತೆ. ಅವರು ಪ್ರಪಂಚ ಪರ್ಯಟನೆ ವಿಜಯಯಾತ್ರೆಗೆ ಮುಂದೆ ಹೊಟ್ಟೋಗ್ತಾರೆ. ಕಾಲಕ್ರಮೇಣ ದೇವಸ್ಥಾನ ಆಶ್ರಮ ಎಲ್ಲ ಬಿದ್ದು ನೆಲಸಮ ಆಗೋಗುತ್ತೆ. ಇದು ಒಂಬೈನೂರು ವರ್ಷ ಚಿತ್ರದುರ್ಗದ ಪಾಳೆಗಾರರು ದೊಡ್ಡ ತಿರುಪತಿ ಮನೆದೇವರು. ಅವ್ರು ಪ್ರತಿ ವರ್ಷ ದೊಡ್ಡ ತಿರುಪತಿಗೆ ಪಾದಯಾತ್ರೆ ಹೋಗ್ತಾ ಇರ್ತಾರೆ. ಇಲ್ಲಿ ನಮ್ಮ ಬೆಟ್ಟ ಏನು ಕಾಣುತ್ತೆ ಅದು ನಾಲ್ಕು ಬೆಟ್ಟ, ಈ ಬೆಟ್ಟ ಹಿಂದ್ಗಡೆಗೆ ನಾಗಪುರಿ ಅಂತ ಒಂದು ಕಾಡಿದೆ. ಅಲ್ಲೊಂದು ಕೋಟೆ ಕಟ್ಕೊಂಡು ಪ್ರತಿ ವರ್ಷ ರಾಜರು ವಿಹಾರಕ್ಕೆ ಬರ್ತಾ ಇರ್ತಾರೆ. ಅವ್ರಿಗೆ ಅನಿವಾರ್ಯವಾಗಿ ಒಂದು ಎರಡು ವರ್ಷ ಮನೆ ದೇವ್ರಿಗೆ ಹೋಗೋಕ್ಕಾಗಲ್ಲ. ಅವ್ರಿಗೆ ತುಂಬ ಕಷ್ಟ ಬರೋಕ್ಕೆ ಒಂದು ಶುರುವಾಗುತ್ತೆ. ಮನಸ್ಸಲ್ಲಿ ಅದೇ ಭಾವನೆ ಬರುತ್ತೆ, ನಮ್ಮ ಮನೆ ದೇವ್ರ ದರ್ಶನ ಮಾಡ್ತಾ ಇಲ್ಲ ನಾನು, ನನಗೆ ಅದಕ್ಕೆ ಈ ರೀತಿ ತೊಂದರೆ ಬರ್ತಾ ಇರ್ಬೋದು ಅಂತ ಒಂದು ಭಾವನೆ ಬರುತ್ತೆ. ಇಲ್ಲಿ ವಿಹಾರಕ್ಕೆ ಬಂದಾಗ ಸ್ವಾಮಿ ಕನಸಲ್ಲಿ ಬಂದು, ನೀನು ಅಲ್ಲಿಗೆ ಹೋಗ್ಬೇಡ, ನಾನು ನಿನಗೆ ಇಲ್ಲೇ ದರ್ಶನ ಕೊಡ್ತೀನಿ ಅಂತ ಕನಸಾಗುತ್ತೆ. ಅಷ್ಟರಲ್ಲಿ ರಾಜಂಗೆ ಎಚ್ಚರ ಆಗ್ಬಿಡುತ್ತೆ. ಎಲ್ಲಿ ಹುಡುಕ್ಬೇಕು, ಏನು ಮಾಡಬೇಕು, ದಾರಿ ಗೊತ್ತಾಗಲ್ಲ. ಮತ್ತೆ ಸ್ವಾಮಿನ ಅರಸ್ಕೊತಾನೆ, ನೀನು ಎಲ್ಲಿ ಸಿಗ್ತೀಯಾ ಅಂತ ನಂಗೆ ದಾರಿ ತೋರಿಸ್ಕೊಟ್ರೆ ನನ್ನ ಕೈಲಿ ಏನು ಶಕ್ತಿ ಇದೆಯೋ ಅಷ್ಟು ಪೂಜೆಗೆ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ. ಮತ್ತೆ ಸ್ವಾಮಿ ಮಾರದಿನ ಕನಸಲ್ಲಿ ಬಂದು, ನಾನು ತುಳಸಿ ಮಾಲೆ ಬಿಟ್ಟಿರ್ತೀನಿ, ಆ ಮಾಲೆ ಎಲ್ಲಿ ಬರುತ್ತೋ ಅಲ್ಲಿ ದಾರಿ ಮಾಡು, ಅದು ಕೊನೆ ಆದ ಜಾಗದಲ್ಲಿ ನಾನು ನಿಂಗೆ ಸಿಗ್ತೀನಿ ಅಂತ ಕನಸಾಗುತ್ತೆ. ಮತ್ತೆ ಬೆಳಗ್ಗೆ ಎದ್ದು ಬಂದು ಹುಡುಕ್ದಾಗ ಈ ಬೆಟ್ಟನ ಹುಡುಕ್ತಾರೆ. ಅವಾಗ ಈ ಬೆಟ್ಟಕ್ಕೆ ಮೆಟ್ಲು ಏನು ಕಟ್ಟಿದ್ದಾರೆ ಇವಾಗ ಅದೇ ಜಾಗದಲ್ಲಿ ತುಳಸಿ ಮಾಲೆ ಬಿದ್ದಿರುತ್ತೆ. ಆ ಮಾಲೆ ಅನುಸರಿಸಿ ಮೆಟ್ಲು ಕಟ್ಟಿದ್ದಾರೆ. ಅದು ಕೊನೆ ಆದ ಜಾಗದಲ್ಲಿ ವಿಗ್ರಹ ಸಿಕ್ಕಿದೆ, ಜೀರ್ಣೋದ್ಧಾರ ಮಾಡಿದ್ದಾರೆ. ಮಾಲೆ ಅನುಸರಿಸ್ಕೊಂಡು ಮೆಟ್ಲು ಕಟ್ಟಿದ್ರಿಂದ ಇವ್ರಿಗೆ ಮಾಲೇಕಲ್ಲು ತಿರುಪತಿ ಅಂತ ಹೆಸರು ಬಂದಿದೆ. ಇದು ಗೋವಿಂದರಾಜ ಸ್ವಾಮಿ ಆ ಬೆಟ್ಟದ ತಪ್ಪಲಲ್ಲಿ ಒಂದು ಪೂಜೆ ಪುನಸ್ಕಾರಕ್ಕೋಸ್ಕರವಾಗಿ ಒಂದು ಕೆರೆ ತೆಗೆಯಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಕೆರೆ ಫೌಂಡೇಶನ್ ತೆಗಿಬೇಕಾದ್ರೆ ಅದ್ರೊಳಗಡೆ ಸಿಕ್ಕಿರೋ ಮೂರ್ತಿ ಇದು. ಅದು ಪೂರ್ತಿ ಸಾಲಿಗ್ರಾಮ ಶಿಲೆ.
ಸಾಲಿಗ್ರಾಮ.
ಅದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶೇಷಶಾಹಿ ನಾಭಿ ಬ್ರಹ್ಮ ಇದೆ, ಶ್ರೀದೇವಿ ದೇವಿ ಪಾದದಲ್ಲಿದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ. ಅದನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಆಷಾಢ ಶುದ್ಧ ದ್ವಾದಶಿ ದಿನ ಈ ಕ್ಷೇತ್ರದಲ್ಲಿ ವಸಿಷ್ಠಗೆ ತಪಸ್ಸಿದ್ಧಿ ಆಗಿದ್ರಿಂದ ಅವರು ಅದ ಜ್ಞಾಪಕಾರ್ಥವಾಗಿ ಆಷಾಢ ಶುದ್ಧ ದ್ವಾದಶಿ ದಿನ ರಥೋತ್ಸವ ನಡೆಯುತ್ತೆ ನಮಗೆ. ಶುದ್ಧ ಪಂಚಮಿಯಿಂದ ಬಹುಳ ಸಪ್ತಮಿ ತನಕ ಹದಿನೇಳು ದಿನ ರಥೋತ್ಸವ ನಡೆಯುತ್ತೆ. ಒಂದು ನವಾನಿಕ ನಡೆಯುತ್ತೆ ಶಾಸ್ತ್ರೋಕ್ತವಾಗಿ, ಮಿಕ್ಕಿದ ವಿಶೇಷ ಉತ್ಸವಗಳು ನಡೆಯುತ್ತೆ.
ಸಂತಾನ ಅಂತವ್ರಿಗೆ ಏನಾದ್ರು
ಸಂತಾನ ಪ್ರಾಪ್ತಿಗೆ ಇಲ್ಲಿ ತುಲಾಭಾರ ಅಂತ ಒಂದು ಹರಕೆ ಮಾಡ್ಕೋತಾರೆ. ಅವ್ರಿಗೆ ಏನು ಶಕ್ತಿ ಇರುತ್ತೆ ಯಥಾಶಕ್ತಿ ಬೇಳೆ ಆಗಲಿ, ಬೆಲ್ಲ, ಅಕ್ಕಿ, ಚಿಲ್ಲರೆ ಏನೋ ಅವ್ರ ಮಗುಗೆ ತುಲಾಭಾರ ಮಾಡ್ತೀವಿ ಅಂತ ಹರಕೆ ಮಾಡ್ಕೊಂಡ್ರೆ ಖಂಡಿತ ಒಳ್ಳೇದಾಗುತ್ತೆ. ವಿವಾಹಕ್ಕೋಸ್ಕರ ಕಲ್ಯಾಣೋತ್ಸವ, ಕಲ್ಯಾಣೋತ್ಸವದಲ್ಲಿ ಏನಾದ್ರು ದೋಷ ಇದ್ದರೆ ಕಂಕಣ ಪೂಜೆ ಮಾಡಿ, ಮಾಂಗಲ್ಯ ಪೂಜೆ ಮಾಡಿಸಿ ಕಂಕಣ ಕಟ್ಟಿಸ್ತೀವಿ ಸ್ವಾಮಿ ಹತ್ರ. ಅದು ಏನೇ ದೋಷ ಇದ್ರೂ ನಿವಾರಣೆ ಆಗಿ ಒಂದು ವರ್ಷದೊಳಗಡೆ ಮದುವೆ ಆಗೇ ಆಗುತ್ತೆ. ಸಾವಿರಾರು ಉದಾಹರಣೆಗಳಿದೆ ಆಗಿರೋದು. ಹಾಗಾಗಿ ಕಲ್ಯಾಣೋತ್ಸವ ವಿಶೇಷ, ಕಲ್ಯಾಣ ವೆಂಕಟರಮಣ ನಮ್ಮದು.
ಈಗ ಬೆಳಗಿನ ಟೈಮಿಂಗ್
ಸೊ ಬೆಳಗ್ಗೆ ಏಳು ಗಂಟೆಯಿಂದ ಎರಡು ಗಂಟೆ ತನಕ ದರ್ಶನ, ಎರಡರಿಂದ ನಾಲ್ಕು ಕ್ಲೋಸ್ ಆಗುತ್ತೆ. ಮತ್ತು ಸಂಜೆ ನಾಲ್ಕರಿಂದ ಏಳು, ಮುನ್ನೂರ ಅರವತ್ತೈದು ದಿನ ಒಂದೇ ಟೈಮಿಂಗ್ಸು, ಟೈಮಿಂಗ್ಸ್ ಬದಲಾವಣೆ ಆಗಲ್ಲ.
ಇದು ಏನೋ ಬೆಟ್ಟದ ಮೇಲೆ ಇದೆಯಲ್ಲ, ಅಲ್ಲಿಗೆ ಯಾವಾಗ ಹೋಗ್ಬೋದಾ?
ಬೆಟ್ಟದ ಮೇಲ್ಗಡೆ ಸಾವಿರದ ಇನ್ನೂರೈವತ್ತು ಮೆಟ್ಲಿದೆ, ಮೆಟ್ಲತ್ತು ಹೋಗಬೇಕು. ಶನಿವಾರ ಮಾತ್ರ ಪೂಜೆ, ಬೆಳಗ್ಗೆ ಏಳು ಗಂಟೆಗೆ ಹೋಗ್ತೀವಿ. ನಮ್ಮ ಜೊತೆಲೇ ಬಂದರೆ ಪೂಜೆ ಆಗುತ್ತೆ, ಇಲ್ಲ ಆಮೇಲೆ ಹೋಗಿ ದರ್ಶನ ಮಾಡ್ಕೊಂಬರ್ಬೋದು. ಮೇಲೆ ಪೂರ್ತಿ ರಿಸರ್ವ್ ಫಾರೆಸ್ಟು, ಕರಡಿ ಚಿರತೆ ಎಲ್ಲ ಇದೆ. ಹಾಗಾಗಿ ಜನ ಇದ್ದರೆ ಮಾತ್ರ ಹೋಗೋದು. ವಾರ ಪೂಜೆ ಮಾತ್ರ ಶನಿವಾರ ತಪ್ಪದೇ ಆಗುತ್ತೆ.